ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಇಟ್ಟಿದ್ದೀರಾ, ನಿಮ್ಮ ಒಂದು ಯೂಟ್ಯೂಬಿಂದನೇ, ಬರೀ ನಿಮ್ಮ ಒಂದು ಕೇವಲ ನಿಮ್ಮ ಒಂದು ಯೂಟ್ಯೂಬ್ ಚಾನಲಿಂದನೇ ನೀವು ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬರ್ಬೋದು, ಆಯಿತಾ? ಜೊತೆಗೆ ನಿಮ್ಮ ಒಂದು ಚಾನಲ್ ಡಿಲೀಟ್ ಆಗುವಂಥ ಪರಿಸ್ಥಿತಿ ಬರ್ಬೋದು. ಯಾಕೆ ಅಂತಂದರೆ ಇವತ್ತು ಗೌರ್ಮೆಂಟಿಂದ ಒಂದು important ಒಂದು ನ್ಯೂಸ್ ಬಂದಿದೆ. ಆ್ಯಕ್ಚುಲಿ ಈ ನ್ಯೂಸ್ ಬಂದು ತುಂಬ ದಿನ ಆಯಿತು, I think last ಈ ತಿಂಗಳೇ ಏನೋ ಬಂತು ಅಂದ್ಕೊಳ್ತೀನಿ. ಬಟ್ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ನಾನು ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋನ. ಸೊ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಸೊ ಇವತ್ತು ತಿಳ್ಕೊಳ್ಳಿ, ಇದನ್ನು ತುಂಬ important. ನೀವೇನಾದರೂ youtubers ಗಳು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ವೀಡಿಯೋಸ್ ಹಾಕ್ತೀರಾ ಅಂತಂದರೆ ಸೊ ತುಂಬ important ವಿಡಿಯೋ. ನಿಮ್ಮ ಫ್ರೆಂಡ್ಸ್ಗಳು ಯಾರು youtubers ಇತ್ತು ಅಂತಾರೆ ಅವ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇಷ್ಟು ದಿನ ನೀವು ನೋಡ್ತಾ ಇದ್ರಿ, ಯೂಟ್ಯೂಬಲ್ಲಿ ಆಗ್ಬೋದು ಅಥವಾ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದೆಲ್ಲ ಅಡ್ವರ್ಟೈಸ್ಮೆಂಟ್ಸ್ಗಳ ನೀವು ನೋಡ್ತಾ ಇರ್ತೀರಾ. ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಸೊ ನೀವು ದುಡ್ಡು ಬರುತ್ತೆ, ಸೊ ಬೆಟ್ಟಿಂಗ್ ಮಾಡಿ ಅಂತಂದ್ಬಿಟ್ಟು ಕೆಲವೊಂದಷ್ಟು ಆ್ಯಪ್ಸ್ಗಳು. ಆಮೇಲೆ ಇನ್ನು ಕೆಲವು ವೀಡಿಯೋಸ್ಗಳ ಮುಖಾಂತರ ಲೈಕ್ ಯಾರೋ ಒಬ್ಬರು youtubers ಗಳು ನಿಮಗೆ ಪ್ರಮೋಷನ್ ಮಾಡಿರ್ತಾರೆ, ಅಂದರೆ ಅವರು ಆ ಆ್ಯಪ್ಸ್ಗಳು ಪ್ರಮೋಷನ್ ಮಾಡಿರ್ತಾರೆ. ಸೊ ಅವರ ಒಂದು ಚಾನಲಲ್ಲಿ, ಸೊ ಈ ಥರ ಒಂದು ಆ್ಯಪ್ ಇದೆ, ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅದು ಇದು ಅಂತ. ಸೊ ಈ ಥರ ಇನ್ನು ಮುಂದೆ ನೀವೇನಾದರೂ ಮಾಡ್ತೀರಾ ಅಂತಂದರೆ ಮಾಡಬಹುದು, ಆದರೆ ನೀವು ಬೆಟ್ಟಿಂಗ್ಸ್ ಆ್ಯಪು ಮತ್ತು ಗ್ಯಾಮ್ಲಿಂಗ್ ಆ್ಯಪ್ಗಳನ್ನ ನೀವು ಪ್ರಮೋಟ್ ಮಾಡೋಂಗಿಲ್ಲ. ಓಕೆ, ಸೊ ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಬೆಟ್ಟಿಂಗ್ ಆ್ಯಪು ಮತ್ತು ಗ್ಯಾಮ್ಲಿಂಗ್ ಆ್ಯಪ್ಸ್ಗಳನ್ನ ನೀವು ಯಾವುದೇ ಕಾರಣಕ್ಕೂ ಕೂಡ ನೀವು ಪ್ರಮೋಷನಲ್ಲಾಗ್ಬೋದು, ಪೋಸ್ಟ್ಗಳು ಹಾಕೋದಾಗ್ಬೋದು, ಏನೇ ಒಂದು ಮಾಡಿದ್ದೀರಾ ಅಂತಂದರೆ ಇದು ನಿಮಗೆ ಪ್ರಾಬ್ಲಮ್ ತಂದುಕೊಡುತ್ತೆ. ಸೊ ನಾನು ಆವಾಗಲೇ ಪ್ರಾಬ್ಲಮ್ ಏನು ಅಂತ ಹೇಳಿದೆ. ಸೊ ನೀವು ಜೈಲಿಗೆ ಹೋಗ್ಬೋದು, ಆಯಿತಾ? ನಿಮ್ಮ ಜೈಲ್ಗಳಿಗೆ ಹೋಗ್ತಾರೆ. ಸೊ ಅದರ ಜೊತೆಗೆ ಸೊ ನೀವು ನಿಮ್ಮ ಒಂದು ಚಾನಲ್ನ ಡಿಲೀಟ್ ಮಾಡ್ಬೋದು. ಸೊ ಗೌರ್ಮೆಂಟ್ ಅವರು ಸ್ಟ್ರಿಕ್ಟಾಗಿ ಒಂದು notice ನ ಕೊಟ್ಟಿದ್ದಾರೆ. ಆ ಒಂದು notice ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಆಯಿತಾ? ಸೊ ಈಗ ಹುಷಾರಾಗಿರಿ, ಆಯಿತಾ? ಸೊ ನಿಮಗೆ ಗೊತ್ತಾಗುತ್ತೆ ಬೆಟ್ಟಿಂಗ್ ಆ್ಯಪ್ಸ್ಗಳು ಯಾವುದು ಅಂತ ನನಗೆ ಹೆಸರು ಹೇಳೋಕ್ಕಾಗಲ್ಲ, ಆಯಿತಾ? ಯಾಕೆ ಅಂತಂದರೆ ಅದು ನಾವು ಅವ್ರ ಆಪೋಸಿಟಾಗಿ ಹೋಗ್ತಾ ಇದ್ದೀವಿ, ಆ್ಯಂಡ್ ನೇಮನ್ನು ಕೂಡ ನಾವು ಹೇಳೋಂಗಿಲ್ಲ, ಆಯಿತಾ? ಸೊ ನಿಮಗೆ ಗೊತ್ತಾಗುತ್ತೆ ಯಾವುದು ಬೆಟ್ಟಿಂಗ್ ಆ್ಯಪ್ ಯಾವುದು, ಇನ್ನೊಂದು ಯಾವುದು, ಮತ್ತೊಂದು ಯಾವುದು ಅಂತ. ಸೊ ನಿಮ್ಗೆ ಗೊತ್ತಾಗುತ್ತೆ ಆ ಒಂದು ಆ್ಯಪ್ಸ್ಗಳ ಬಗ್ಗೆ ನೀವು ಪ್ರಮೋಷನ್ಸ್ಗಳು ಮಾಡಬೇಡಿ ಅಷ್ಟೇ, ಆಯಿತಾ? ಸೊ ಯಾಕೆಂತಂದರೆ ನಾವು ಇವಾಗ ಹೆಸರೂ ಕೂಡ ತಗೊಳಕ್ಕಾಗಲ್ಲ. ಸೊ ನಾವು ಯಾವುದೋ ಒಂದು ಕಂಪ್ನಿನ ಕೆಳಗಿಳಿಸೋದು ಅಥವಾ ಇನ್ನೊಂದು ಮಾಡೋದು ಈ ಥರನೂ ಕೂಡ ನಮ್ಗೆ ಮಾಡೋ ಅಧಿಕಾರ ಇಲ್ಲ ನಮಗೆ, ಆಯಿತಾ? ಸೊ ಹಾಗಾಗಿ ನಾನು ಹೆಸರು ಹೇಳೋಕ್ಕೋಗಲ್ಲ. ಬೆಟ್ಟಿಂಗ್ ಆ್ಯಪ್ಸ್ಗಳು ಯಾವುದಿದ್ದಾವೆ ಅದ್ರ ಪ್ರಮೋಷನ್ಸ್ಗಳು ಇನ್ನು ಮುಂದೆ ಮಾಡೋಕ್ಕೋಗ್ಬೇಡಿ, ನೀವು ಸೇಫಾಗಿರಬೇಕು ಅಂತಂದರೆ. ಓಕೆ, ಸೊ ನಾನು ಕೂಡ ಸೇಫಾಗಿರ್ತೀನಿ, ನೀವು ಕೂಡ ಸೇಫಾಗಿರಿ ಆ್ಯಂಡ್ ಒಳ್ಳೇದಾಗಲಿ. Thank you so much, love you.